ದೇವರು ಕೊಟ್ರು ಪೂಜಾರಿ ಕೊಡಲ್ಲ ಅಂತಾರಲ್ಲ, ಹಾಗಾಗಿದೆ ರಾಜ್ಯದ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿಗಳ ಪರಿಸ್ಥಿತಿ. ಯಾಕೆಂದ್ರೆ ರಾಜ್ಯದ 30 ಜಿಲ್ಲೆಗಳಿಗೆ ಸರ್ಕಾರ ನೀಡಿದ್ದ ಕೋಟಿಗಟ್ಟಲೆ ಅಭಿವೃದ್ಧಿ ಅನುದಾನವನ್ನ ಬಳಕೆ ಮಾಡದೆ ಬ್ಯಾಂಕ್ನಲ್ಲಿ ಬಚ್ಚಿಟ್ಟು ಸರ್ಕಾರಕ್ಕೆ ಟೋಪಿ ಹಾಕಿದ ಸಂಗತಿ ಬೆಳಕಿಗೆ ಬಂದಿದೆ. ಸಾವಿರಾರು ಕೋಟಿ ಹಣವನ್ನ ನಿಷ್ಕ್ರಿಯ ಬ್ಯಾಂಕ್ ಖಾತೆಯಲ್ಲಿ ಬಚ್ಚಿಟ್ಟ ಅಧಿಕಾರಿಗಳ ಗುಳುಂ ದಂಧೆ ಇದೀಗ ಬಯಲಾಗಿದೆ.
ಓಡಾಡೋಕೆ ಸರಿಯಾದ ರಸ್ತೆಗಳಿಲ್ಲ, ಕುಡಿಯೋಕೆ ಶುದ್ಧ ನೀರಿಲ್ಲ, ವಾಸಿಸಲಿಕ್ಕೆ ಸ್ವಂತ ಸೂರುಗಳಿಲ್ಲ, ಗುಡಿಸಲುಗಳೇ ಇವರ ಅರಮನೆಗಳು. ಇದು ರಾಜ್ಯದ ಗ್ರಾಮೀಣ ಪ್ರದೇಶಗಳ ವಾಸ್ತವ ಸ್ಥಿತಿ. ಬಹುತೇಕ ಜಿಲ್ಲೆಗಳಲ್ಲಿ ಗ್ರಾಮೀಣ ಪ್ರದೇಶದ ಜನ ಇಂದಿಗೂ ಕನಿಷ್ಠ ಮೂಲ ಸೌಕರ್ಯದಿಂದ ವಂಚಿತರಾಗಿ ಬದುಕ್ತಿದ್ದಾರೆ. ರಾಜ್ಯ ಸರ್ಕಾರ ಪ್ರತಿ ವರ್ಷ ಹಲವಾರು ಅಭಿವೃದ್ಧಿ ಕಾರ್ಯಗಳಿಗೆ ಕೋಟಿಗಟ್ಟಲೆ ಹಣದ ಹೊಳೆನೇ ಹರಿಸ್ತಿದೆ. ಆದರೆ ಆ ಅಭಿವೃದ್ಧಿ ಹಣ ಸದ್ಬಳಕೆ ಮಾಡಿಕೊಳ್ಳುವಲ್ಲಿ ಅಧಿಕಾರಿಗಳು ವಿಫಲವಾಗಿರುವುದು ಈಗ ಬಟ ಬಯಲಾಗಿದೆ. ಅಧಿಕಾರಿಗಳ ಗುಳುಂ ದಂಧೆ. ಕಳೆದ 2015-16ನೇ ಸಾಲಿನಲ್ಲಿ ರಾಜ್ಯ ಸರ್ಕಾರ ನೀಡಿದ 1312 ಕೋಟಿ ಹಣ ಬಳಕೆ ಮಾಡದೇ ಇರುವುದು ಕಳೆದ ಜೂನ್ ತಿಂಗಳಲ್ಲಿ ಬಟ ಬಯಲಾಗಿದೆ. ಭಾರತೀಯ ಲೆಕ್ಕ ನಿಯಂತ್ರಕರು ನಡೆಸಿದ ತಪಾಸಣೆ ವೇಳೆ ಈ ವಿಚಾರ ಬಹಿರಂಗವಾಗಿದ್ದು, ಈ ರೀತಿ ಬಳಕೆ ಆಗದೇ ಇರುವ ಹಣವನ್ನ ಸರ್ಕಾರಕ್ಕೆ ವಾಪಸ್ ಮಾಡಬೇಕು ಅನ್ನೋದು ನಿಯಮ. ಆದರೆ ರಾಜ್ಯಾದ್ಯಂತ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಅಧಿಕಾರಿಗಳು ಸರ್ಕಾರಕ್ಕೆ ವಾಪಸ್ ಮಾಡದೆ ಈ ಸಂಪೂರ್ಣ ಹಣವನ್ನ ನಿಷ್ಕ್ರಿಯ ಬ್ಯಾಂಕ್ ಖಾತೆಯಲ್ಲಿ ಬಚ್ಚಿಟ್ಟಿದ್ದಾರೆ. ಈ ಬಗ್ಗೆ ಜೂನ್ 2017ಕ್ಕೆ ಭಾರತ ಲೆಕ್ಕ ನಿಯಂತ್ರಕರು ಸರ್ಕಾರಕ್ಕೆ ಸಮಗ್ರ ವರದಿ ಸಲ್ಲಿಸಿದ್ದಾರೆ. ಆದರೆ ಇದುವರೆಗೂ ಹಣ ಲೂಟಿಗೆ ಸ್ಕೆಚ್ ರೂಪಿಸಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಮುಂದಾಗದೇ ಇರುವುದು ಸ್ಥಳೀಯರಲ್ಲಿ ಆಕ್ರೋಶ ಮೂಡಿಸಿದೆ.
ಎಲ್ಲ ಹಣ ದುರ್ಬಳಕೆ ಆಗಿದೆ, ಅವ್ಯವಹಾರ ಹಣ ಎಲ್ಲ ನಿಷ್ಕ್ರಿಯ ಬ್ಯಾಂಕ್ ಖಾತೆಗಳಲ್ಲಿ ಜಮಾ ಆಗಿದೆ. ಈ ಬಗ್ಗೆ ಎಲ್ಲರಿಗೂ ಅರಿವಿದ್ದರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದು ಹಣವನ್ನು ಸರ್ಕಾರಕ್ಕೆ ಹಿಂದಿರುಗಿಸಬೇಕು, ಆದರೆ ಹಣನೂ ಹಿಂದಿರುಗಿಸ್ತಾ ಇಲ್ಲ, ಈ ಕಡೆ ಕೆಲಸಗಳು ಆಗ್ತಾಯಿಲ್ಲ. ಈ ನಿಟ್ಟಿನಲ್ಲಿ ಅವ್ಯವಹಾರದ ನಡೆದಿರೋ ಬಗ್ಗೆ ವರದಿ ಇದ್ದರೂ ಕೂಡ ಸರ್ಕಾರ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಈ ನಿಟ್ಟಿನಲ್ಲಿ ಸರ್ಕಾರ ಅಧಿಕಾರಿಗಳ ವಿರುದ್ಧ ಮೊದಲು ಕ್ರಮ ಕೈಗೊಳ್ಳಬೇಕಾಗಿದೆ.
ಇನ್ನು ರಾಜ್ಯದ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು 523 ಕೋಟಿ, ತಾಲೂಕ್ ಪಂಚಾಯತ್ ಅಧಿಕಾರಿಗಳು 789 ಕೋಟಿ ಬಚ್ಚಿಟ್ಟಿರೋದು ಪತ್ತೆಯಾಗಿದೆ. ಈ ಬಗ್ಗೆ ಅಧಿಕಾರಿಗಳನ್ನ ಕೇಳಿದ್ರೆ ಯಾವುದೇ ಅನುದಾನ ಬಳಕೆ ಆಗದೆ ಉಳಿದಿಲ್ಲ, ಬಾಕಿ ಉಳಿದಿರುವ ಹಳೆಯ ಯೋಜನೆಯ ಹಣವನ್ನೆಲ್ಲ ಸಂಪೂರ್ಣವಾಗಿ ಖರ್ಚು ಮಾಡಲು ಕ್ರಮ ಕೈಗೊಳ್ಳಲಾಗ್ತಿದೆ ಅಂತ ಸಬೂಬು ಹೇಳ್ತಿದ್ದಾರೆ.
ಸಂಪೂರ್ಣವಾದಂಥ ಹಣ ಅದು ಹಳೇದು, ತಾವೇನು ಹೇಳ್ತಾ ಇದ್ದೀರಾ ಹಳೇದು ಬೇರೆ ಬೇರೆ ಯೋಜನೆಗಳಲ್ಲಿ ಇದ್ದಂತಹ ಹಣ, ಅದನ್ನು ನಾವು ಅದನ್ನು ಸಹ ಯುಟಿಲೈಸ್ ಮಾಡೋದಕ್ಕೆ ಕ್ರಮ ಜರುಗಿಸಿದ್ದೇವೆ.
ಒಟ್ಟಾರೆ ಲಂಚಕೋರ ಅಧಿಕಾರಿಗಳ ಧನದಾಹಕ್ಕೆ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಗಳು ಹಳ್ಳ ಹಿಡಿದಿವೆ. ಹಣವಿದ್ರೂ ಅಭಿವೃದ್ಧಿ ಕೆಲಸ ನಿರೀಕ್ಷಿತ ಮಟ್ಟದಲ್ಲಿ ನಡೀತಿಲ್ಲ. ಹೀಗಾಗಿ ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಂಡು ಅಭಿವೃದ್ಧಿ ಅನುದಾನ ಸದ್ಬಳಕೆ ಮಾಡಿಕೊಳ್ಳದೆ ಬ್ಯಾಂಕ್ನಲ್ಲಿ ಬಚ್ಚಿಟ್ಟು ಲೂಟಿಗೆ ಪ್ಲಾನ್ ಮಾಡ್ತಿರುವ ಅಧಿಕಾರಿಗಳಿಗೆ ತಕ್ಕ ಪಾಠ ಕಲಿಸಲು ಮುಂದಾಗಬೇಕಿದೆ. Siddu Biradar, TV9 Raichur.